ತುಮಕೂರು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಮೆಟ್ರೋ ವಿಸ್ತರಿಸಲು ವಿಸ್ತೃತ ಯೋಜನಾ ವರದಿ ಸಿದ್ಧಪಡಿಸಲು ಬಿಎಂಆರ್ಸಿಎಲ್ ಸಿದ್ದಪ್ಪ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಈ ಕುರಿತಾಗಿ ರಾಜ್ಯ ಸರ್ಕಾರ ಸಾಧಕ ಬಾಧಕ ಚರ್ಚೆ ಮಾಡಿದೆ. ನಂತರ ಡಿಪಿಆರ್ ಮಾಡಲು ತೀರ್ಮಾನಿಸಲಾಗಿದೆ. ನಾಲ್ಕೈದು ತಿಂಗಳಲ್ಲಿ ಡಿಪಿಆರ್ ಪೂರ್ಣಗೊಳಿಸಬೇಕೆಂದು ಸೂಚನೆ ನೀಡಿದ್ದೇವೆ. ಸೈಬರ್ ಅಪರಾಧಗಳು ದೇಶದಲ್ಲಿ ತಂತ್ರಜ್ಞಾನ ಬಳಸಿಕೊಂಡು ನಡೆಯುತ್ತವೆ. ತಂತ್ರಜ್ಞಾನದ ಅನುಕೂಲ ಮತ್ತು ಅನಾನುಕೂಲ ಬಹಳಷ್ಟು. ಅಪರಾಧಗಳು ರೀತಿಯಲ್ಲಿ ಸೈಬರ್ ಕ್ರೈಂ ಹೆಚ್ಚಾಗುತ್ತಿದ್ದು, ನಮ್ಮ ರಾಜ್ಯದಲ್ಲಿ ವರ್ಷದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸೈಬರ್ ಕ್ರೈಂಗಳು ನಡೆಯುತ್ತಿವೆ. ಇದನ್ನ ನಿಯಂತ್ರಿಸಲು ಬಹಳಷ್ಟು ಕ್ರಮ ಕೈಗೊಳ್ಳಲಾಗುತ್ತಿದೆ. ಹಣ ಕಳೆದುಕೊಂಡ ಜನರಿಗೆ ಮರಳಿ ಕೊಡಿಸಲಾಗುತ್ತಿದೆ. ಬೆಂಗಳೂರಿನಲ್ಲಿ ಐಟಿಯಲ್ಲಿ ಕೆಲಸ ಮಾಡುವ ಮಹಿಳೆಯೊಬ್ಬರಿಗೆ ಒಂದು ವರ್ಷದಲ್ಲಿ ಮೂವತ್ತೊಂದು ಕೋಟಿ ರೂಪಾಯಿ ವಂಚಿಸಿದ್ದಾರೆ. ಆ ಮಹಿಳೆ ನನಗೆ ಪ್ರಮೋಷನ್ ಆಗಬೇಕಿತ್ತು, ಅದನ್ನ ಹೇಳಿಕೊಂಡರೆ ತೊಂದರೆಯಾಗಲಿದೆ ಎಂದು ಹೇಳಿರಲಿಲ್ಲ. ಈಗ ವಿಚಾರ ಗೊತ್ತಾಗಿದೆ, ಕ್ರಮ ತೆಗೆದುಕೊಂಡಿದ್ದೇವೆ ಎಂದು ಹೇಳಿದ್ರು. ಕಬ್ಬು ಬೆಲೆ ನಿಗದಿ ಬಗ್ಗೆ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ. ಕರ್ನಾಟಕಕ್ಕೆ ಸೀಮಿತವಾಗಿ ಹೆಚ್ಚು ಬೆಲೆ ನಿಗದಿಪಡಿಸಬೇಕೆಂದು ಕೇಂದ್ರದೆದುರು ಬೇಡಿಕೆ ಇಟ್ಟಿದ್ದೇವೆ. ಎತ್ತಿನಹೊಳೆ, ಹೇಮಾವತಿ, ಭದ್ರಾ ಮೇಲ್ದಂಡೆ ಯೋಜನೆಗಳ ಬಗ್ಗೆಯೂ ಚರ್ಚೆ ಆಗಬೇಕಿದೆ. ಈ ಯೋಜನೆಗಳಲ್ಲಿ ಕೇಂದ್ರದ ಪಾಲು ಇದೆ ಎಂದು ತಿಳಿಸಿದರು.
ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಕೆದಾಟು ಬಗ್ಗೆ ನಮ್ಮ ಪರವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರ ಕೂಡ ಸಹಕಾರವನ್ನು ಕೊಡಬೇಕಾಗ್ತದೆ. ಬಹುಶಃ ಆ ವಿಷಯವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಜೊತೆಗೆ ಇತ್ತೀಚೆಗೆ ತಮಗೆ ಗೊತ್ತಾದಾಗೆ ಕಬ್ಬು ಬೆಲೆ ತೀರ್ಮಾನ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವರು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಪರ್ ಟನ್ ಇಷ್ಟು ಬೆಲೆ ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದನ್ನು ಹೆಚ್ಚು ಕರ್ನಾಟಕದ ಮಟ್ಟಿಗೆ ಇನ್ನೂ ಹೆಚ್ಚು ಕೊಡಬೇಕಾಗ್ತದೆ ಅನ್ನುವಂಥದ್ದನ್ನು ಅವರ ಮುಂದೆ ಇಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಮತ್ತು ನಮಗೆ ಎತ್ತಿನೊಳೆ ಆಗಿರ್ಬೋದು ಅಥವಾ ನಮ್ಮ ಹೇಮಾವತಿ ಆಗಿರ್ಬೋದು, ಅಪ್ಪರ್ ಕೃಷ್ಣದ್ದು ಆಲ್ಮಟ್ಟಿ ಡ್ಯಾಮ್ದು ರೈಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ವಿಷಯಗಳನ್ನು ಕೂಡ ಚರ್ಚೆ ಮಾಡ್ತಾರೆ ಅಂಥೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನೀರಾವರಿ ಯೋಜನೆಗಳು. ಕೇಂದ್ರ ಅವರ ಪಾಲು ಕೂಡ ಇರೋ ಇರುವಂಥದ್ದು. ಹಾಗಾಗಿ ಅವುಗಳನ್ನು ಚರ್ಚೆ ಮಾಡ್ತಾರೆ. ಮತ್ತು ನಮಗೆ ಬೇರೆ ಬೇರೆ ವಿಷಯದಲ್ಲಿ ವಿಶೇಷವಾಗಿ ನಮಗೆ ನಾವೇನು ಜಿ ಎಸ್ ಟಿ ಕಟ್ತಾ ಇದ್ದೇವೆ, ಜಿ ಎಸ್ ಟಿ ಇಡೀ ದೇಶದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ಜಿ ಜಿ ಎಸ್ ಟಿ ಕಟ್ಟೋದ್ರಲ್ಲಿ. ಆದರೆ ನಮಗೆ ಬರ್ತಕ್ಕಂಥದ್ದು ಆ ಜಿ ಎಸ್ ಟಿಯಲ್ಲಿ ಬರುವಂಥ ಪಾಲು ನಮಗೆ ಹೆಚ್ಚು ಬರ್ತಾಯಿಲ್ಲ.
<coughs> ನಾವು ನಿರೀಕ್ಷಿಸಿದಷ್ಟು ಬರ್ತಾಯಿಲ್ಲ. ಬಹುಶಃ ಅದನ್ನು ಕೂಡ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂತೇಳಿ ಅಂದ್ಕೊಳ್ತೇನೆ. ರಾಜ್ಯದ ಹಿತದೃಷ್ಟಿಯಿಂದ ಇವೆಲ್ಲ ಚರ್ಚೆ ಮಾಡ್ತಾರೆ.
ತುಮಕೂರು ಮೆಟ್ರೋಗೆ ಡಿ ಪಿ ಆರ್ ಆಗಿದೆ.
ಸರ್, ಈಗ
ಹ್ಞೂ
ತುಮಕೂರು ಮೆಟ್ರೋಗೆ ಡಿ ಪಿ ಆರ್ ಆಗಿದೆ.
ಈಗಾಗಲೇ ಟೆಂಡರ್ ಕರೆದಿದ್ದಾರೆ, ಡಿ ಪಿ ಆರ್ಗೆ ಟೆಂಡರ್ ಕರೆದಿದ್ದಾರೆ. ನಾವು ಹಿಂದೆ ಫೀಸಿಬಿಲಿಟಿ ಸ್ಟಡಿ ಮಾಡೋದಕ್ಕೆ ಒಂದು ಮೂರುವರೆ ಕೋಟಿ ಹಣ ಖರ್ಚು ಮಾಡಿ ಮೊದಲನೇದಾಗಿ ಫೀಸಿಬಿಲಿಟಿ ಸ್ಟಡಿ ಮಾಡಿದ್ರು. ಹೈದರಾಬಾದ್ ಕಂಪನಿಯವರಿಗೆ ಕೊಟ್ಟಿದ್ದು, ಅವರು ಫೀಸಿಬಿಲಿಟಿ ರಿಪೋರ್ಟನ್ನು ಕೊಟ್ಟರು. ಕೊಟ್ಟ ನಂತರ ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಇದು ಮುಂದುವರಿಬೋದು ಅಂತ ಹೇಳಿ ತೀರ್ಮಾನ ಮಾಡಿ ಈಗ ಡಿ ಪಿ ಆರ್ ಮಾಡಬೇಕು, ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ಸರ್,
ಅದು ಅದನ್ನು ಕೂಡ ಬಿ ಎಮ್ ಆರ್ ಸಿ ಎಲ್ನವರೇ ಮಾಡಬೇಕು. ಅಂದರೆ ಅವರು ಟೆಂಡರ್ ಕರೆದು ಯಾರಿಗಾದರೂ ಕಂಪನಿಗೆ ಕೊಟ್ಟು ಅವರು ಎಂಟು ತಿಂಗಳು, ಹತ್ತು ತಿಂಗಳು, ಒಂದು ವರ್ಷ ಹಾಗೆ ಎಲ್ಲ ಕೇಳಿದ್ರು. ನಾನು ಮೀಟಿಂಗಲ್ಲಿ ನಾನೇ ಮೀಟಿಂಗ್ ತೊಗೊಂಡಿದ್ದೆ. ಅದು ಒಂದು ನಾಲ್ಕೈದು ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿ ಈಗ ಟೆಂಡರ್ನಲ್ಲಿ ಟೆಂಡರ್ ಕರೆದಿದ್ದಾರೆ. ಆ ಟೆಂಡರಲ್ಲಿ ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ. ಅವರು ನಾಲ್ಕು ತಿಂಗಳಲ್ಲಿ ಮಾಡಿ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಸೂಚನೆ ಕೊಡ್ತೇವೆ.
ಸರ್, ದೆಹಲಿ ಬ್ಲಾಸ್ಟ್ ಪ್ರಕರಣದಲ್ಲಿ
ರಾಜ್ಯದಲ್ಲಿ ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ ಸರ್. ನಿನ್ನೆನೂ ಕೂಡ ಒಂದು ಸೈಬರ್ ಕ್ರೈಮ್ ಜಾಸ್ತಿ ಆಗಿದೆ.
ಹಾಂ
ನಿನ್ನೆನೂ ಕೂಡ ಬೆಂಗಳೂರಿನಲ್ಲಿ ಒಬ್ಬ ಲೇಡಿಗೆ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ದುಡ್ಡು ವಸೂಲಿ ಮಾಡಿರ್ತಕ್ಕಂಥದ್ದು.
ನೋಡಿ, ಇಡೀ ದೇಶದಲ್ಲಿ ಜಾಸ್ತಿ ಆಗಿದೆ. ಪ್ರಪಂಚಾದ್ಯಂತ ಈ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಭಾಳಷ್ಟು ಅಪರಾಧಗಳು ನಡೀತಾ ಇದ್ದಾವೆ. ಇದು ಒಂದು ರೀತಿಯಲ್ಲಿ ಟೆಕ್ನಾಲಜಿ ಅಡ್ವಾಂಟೇಜು ಇದೆ, ಟೆಕ್ನಾಲಜಿ ಡಿಸಡ್ವಾಂಟೇಜು ಇದೆ. ನಮ್ಮ ದೇಶದಲ್ಲಿ ಸೈಬರ್ ಕ್ರೈಮು ಭಾಳ ಜಾಸ್ತಿ ನಡೀತಾ ಇದೆ, ಎಲ್ಲ ರಾಜ್ಯಗಳಲ್ಲೂ ನಡೀತಾ ಇದೆ. ನಮ್ಮಲ್ಲಿ ಕೂಡ ಈಗಾಗಲೇ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸೈಬರ್ ಕ್ರೈಮ್ಗಳು ವರ್ಷ ಆಗ್ತ ಒಂದು ವರ್ಷದಲ್ಲಿ ಆಗತ್ ಆಗ್ತಾ ಇದ್ದಾವೆ. ಅದನ್ನು ನಿಯಂತ್ರಣ ಮಾಡೋದಕ್ಕೆ ನಾವು ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಭಾಳಷ್ಟು ಹಣನೂ ಕೂಡ ಫ್ರೀಸ್ ಮಾಡಿಸಿ, ಅವ್ರ ಅಕೌಂಟ್ ಫ್ರೀಸ್ ಮಾಡಿ ಅವ್ರಿಗೆ ವಾಪಸ್ ಕೊಡ್ತಕ್ಕಂಥ ಪ್ರಯತ್ನ ಕೂಡ ಪೊಲೀಸ್ ಇಲಾಖೆಯಿಂದ ಮಾಡಿದ್ದೇವೆ. ಮೊನ್ನೆ ಒಂದು ಮಹಿಳೆ, ಅವಳು I T D I ಟಿಯಲ್ಲಿ ಕೆಲಸ ಮಾಡೋರು, ಅಂದರೆ I T ಕ್ಷೇತ್ರದಲ್ಲಿ ಕೆಲಸ ಮಾಡೋರು. ಮೂವತ್ತೊಂದು ಕೋಟಿ ರೂಪಾಯಿಯನ್ನು ಅವರು ಕಳೆದ ಒಂದು ವರ್ಷದಲ್ಲಿ ಅವರಿಂದ ತೆಗೆದಿದ್ದಾರೆ. ಅವರು ಪ್ರಮೋಷನ್ ಆಗಬೇಕಾಗಿತ್ತು ನನಗೆ, ನಾನು ಹೇಳ್ಕೊಂಡ್ರೆ ನನಗೆ ತೊಂದರೆ ಆಗುತ್ತೆ ಅಂತೇಳಿ ಪಾಪ ಅವರು ಹೇಳ್ಕೊಳ್ಳೋದಕ್ಕೆ ಹೋಗಿಲ್ಲ. ಆದರೆ ಈಗ ಅದೆಲ್ಲ ಗೊತ್ತಾದ ಮೇಲೆ ಈಗ ನಾವು ಅದಕ್ಕೆ ಕೇಸ್ ತೊಗೊಂಡಿದ್ದಾರೆ. We will hunt whoever has done it.
Sir, Delhi blast ಪ್ರಕರಣದಲ್ಲಿ ಎನ್ ಐ ಅವರು ನಾಲ್ಕು ಜನ ಬಿಡುಗಡೆ ಮಾಡಿದ್ದಾರೆ ಸರ್. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಪರವಿರೋಧ ಚರ್ಚೆ ಆಗ್ತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿತ್ತು, ಈಗ ನಾಲ್ವರು ಸಾಕ್ಷಿ ಇಲ್ಲ ಅಂತ ಬಿಡುಗಡೆ ಮಾಡಿದ್ದಾರೆ ಅಂತ ಅಷ್ಟು ಚರ್ಚೆ ಆಗ್ತದೆ.
ನೋಡಿ, ಇದು ಕೇಂದ್ರದಲ್ಲಿ ಏಜೆನ್ಸಿಗಳು ವಿಧ ವಿಧ.